ಮೈಸೂರಿನ ಮುಡಾ ಹಗರಣದ ತನಿಖೆ ಚುರುಕು ಪಡೆದಿದೆ. ಮುಡಾ ಅಕ್ರಮದಲ್ಲಿ ಭಾಗಿಯಾದವರೆಲ್ಲರೂ ಕೂಡ ಒಗ್ಗಟ್ಟಾಗಿದ್ದಾರೆ ಅಂತ ಸ್ನೇಹಮಯಿ ಕೃಷ್ಣ ಹೊಸ ಬಾಂಬ್ ಸಿಡಿಸಿದ್ದಾರೆ. ಇನ್ನೊಂದ್ ಕಡೆ ಟಿಜಿ ಅಬ್ರಹಾಂ ಇಡಿ ಸಿಬಿಐ ಬೇಡ, ಲೋಕಾಯುಕ್ತ ತನಿಖೆನೇ ಸಾಕು ಅಂತ ಹೇಳಿ ಅಚ್ಚರಿ ಮೂಡಿಸಿದ್ರು.
ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ ತಲೆನೋವಾಗಿರುವಂತಹ ಮೂಡಾ ಹಗರಣದ ತನಿಖೆ ಚುರುಕಾಗಿದೆ. ಮೈಸೂರಿನ ವಿಜಯನಗರ ಬಡಾವಣೆಯಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ಸರ್ವೆ ನಡೆಸಿದ್ದಾರೆ. ಹಗರಣದ ದೂರುದಾರ ಸ್ನೇಹಮಯಿ ಕೃಷ್ಣರನ್ನ ಕರ್ಕೊಂಡು ಬಂದರು ಲೋಕ ಅಧಿಕಾರಿಗಳು, ಭೂಮಾಪನ ಇಲಾಖಾ ಅಧಿಕಾರಿಗಳು ಹಾಗೂ ಮೂಡಾ ಅಧಿಕಾರಿಗಳು ಒಟ್ಟಿಗೆ ಮೈಸೂರಿನ ವಿಜಯನಗರ ಬಡಾವಣೆಯ ವಿವಿಧ ಹಂತದಲ್ಲಿರುವಂತಹ 14 ಸೈಟುಗಳ ಮಹಜರನ್ನು ಮಾಡಿದ್ದಾರೆ. ವಿಜಯನಗರ ಮೂರನೇ ಹಂತದಲ್ಲಿ ಒಂದೇ ಕಡೆ ಇರುವಂತಹ ಖಾಲಿ ನಿವೇಶನ 213, 214, 215, 216 ಸಂಖ್ಯೆಯ 60-40 ಸುತ್ತಳತೆಯ 4 ನಿವೇಶನಗಳ ಮಹಜರು ನಡೆಸಿದ್ರು. Lokayukta SP Udesh, DYSP Malatesh, Mathew Thomas, ದೂರುದಾರ ಸ್ನೇಹಮಯಿ ಕೃಷ್ಣ ಸೇರಿದಂತೆ ಅಧಿಕಾರಿಗಳಿಂದ ಸ್ಥಳ ಪರಿಶೀಲನೆ ನಡೆಯಿತು. ಇದೇ ವೇಳೆ ಮಾತನಾಡಿದಂಥ ದೂರುದಾರ ಸ್ನೇಹಮಯಿ ಕೃಷ್ಣ ಗಂಭೀರ ಆರೋಪವನ್ನು ಮಾಡಿದ್ರು. ಮೂಡಾದಲ್ಲಿ ಯಾರು 50-50 ನಿಯಮದಲ್ಲಿ ಸೈಟು ಪಡೆದಿದ್ದಾರೋ ಆ ಕಳ್ಳರೆಲ್ಲ ಒಂದಾಗ್ತಿದ್ದಾರೆ. ಹಗರಣದಲ್ಲಿ ಸಿಎಂ ಸಿದ್ದರಾಮಯ್ಯ, ಶಾಸಕ ಜಿಟಿ ದೇವೇಗೌಡ, ಎಚ್ಸಿ ಮಹದೇವಪ್ಪ, ಮೂಡಾ ಪ್ರಾಧಿಕಾರದ ಅಧ್ಯಕ್ಷ ಮರಿಗೌಡ ಒಕ್ಕೂಟ ರಚಿಸಿಕೊಂಡಿದ್ದಾರೆ ಅಂತ ಗುಡುಗಿದ್ರು.
ಸರ್, 50-50 ಅನುಪಾತದಲ್ಲಿ ಯಾರು ಅಕ್ರಮ ನಿವೇಶನಗಳು ಪಡೆದಿದ್ದಾರೆ ಅವರೆಲ್ಲರೂ ಕೂಡ ಒಂದಾಗ್ತಾ ಇದ್ದಾರೆ. ಒಂದು ಕೂಟವನ್ನು ರಚಿಸಿಕೊಂಡು ಈ ಪ್ರಕರಣದ ವಿರುದ್ಧ, ಅಂದರೆ ನಾನೇನು ಪ್ರಕರಣ ದಾಖಲೆ ಮಾಡಿದ್ರೆ ಅದ್ರ ವಿರುದ್ಧ ಯಾವ ರೀತಿ ಹೋರಾಟ ಮಾಡಬೇಕು, ನನ್ನ ಹೋರಾಟವನ್ನು ಯಾವ ರೀತಿ ಹತ್ತಿಕ್ಕಬೇಕು ಅನ್ನೋದ್ರ ಬಗ್ಗೆ ಚರ್ಚೆಗಳು ನಡೆಸ್ತಾ ಇದ್ದಾರೆ. ಮೈಸೂರು ನಗರ ಅಭಿವೃದ್ಧಿ ಪ್ರಾಧಿಕಾರ 50-50 ಅನುಪಾತದಲ್ಲಿ ಏನು ಅಕ್ರಮ ಭಾರಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿದೆ, ಆ ಎಲ್ಲದರ ವಿರುದ್ಧ ತನಿಖೆ ಮಾಡಿಸೋದಕ್ಕೆ ನಾನು ಹೋರಾಟ ಮಾಡಿದ್ರೆ ಗೊತ್ತಾಗಿರೋದ್ರಿಂದ ಈಗ ಅವರು ಕೂಡ ಒಂದಾಗಿದ್ದಾರೆ.
ಇನ್ನು ಸಿಎಂ ಪತ್ನಿ ಪಾರ್ವತಿಯವರು 14 ಸೈಟ್ಗಳನ್ನ ವಾಪಸ್ ಕೊಟ್ಟಾಗಿದೆ. ಮೂಡಾ ವಶಕ್ಕೂ ಸಿಕ್ಕಿದೆ. ಈ ದಾಖಲೆಗಳನ್ನ ಪಡೆಯೋಕೆ ಮತ್ತೊಬ್ಬ ದೂರುದಾರ ಟಿಜೆ ಅಬ್ರಹಾಂ ಬಂದಿದ್ರು. ದಾಖಲೆ ಪರಿಶೀಲಿಸಿ ಸಿಎಂ ಸಿದ್ದರಾಮಯ್ಯನವರು ಮೊದಲೇ ಸೈಟು ವಾಪಸ್ ಕೊಡಬೇಕಾಗಿತ್ತು ಅಂತ ಮಾತಲ್ಲೇ ತಿವಿದ್ರು. ಅದೆಲ್ಲಕ್ಕಿಂತ ಮುಖ್ಯವಾಗಿ ಇಡಿ, ಸಿಬಿಐ ತನಿಖೆಗಿಂತ ಲೋಕಾಯುಕ್ತ ತನಿಖೆಯ ಶ್ರೇಷ್ಠ ಅಂತ ಹೇಳಿದ್ದು ಅಚ್ಚರಿಯನ್ನ ಹುಟ್ಟಿಸಿದೆ.
ಲೋಕಾಯುಕ್ತ ಬೇಡಪ್ಪ, ಬಿನ್ ಯಾರು ಬೇಕು ನಿಮಗೆ? ಯಾವ್ದು ಬೇಕು ಅಂತ? ಅವ್ರಿಗೇನು ಕೊಂಬಿದ್ಯಾ? ಅವ್ರೇನು ಎಕ್ಸ್ಟ್ರಾರ್ಡಿನರಿ ಮನುಷ್ಯರಾ? ಕರ್ನಾಟಕದಲ್ಲಿರೋ ಇಲ್ಲದೆ ಇರೋ ಆಫೀಸರ್ಗಳು ಕರ್ನಾಟಕದಲ್ಲಿರೋ ಆಫೀಸರ್ಗಳಿಗಿರೋ ಬುದ್ಧಿಗಿಂತಲೂ ಅವ್ರಿಗೆ ಸ್ಪೆಷಲಾಗಿ ಕೊಟ್ಟವರಾ? ರೇ, ನಾನು 20-22 ವರ್ಷದಿಂದ ನಾನು ಲೋಕಾಯುಕ್ತ ಈ ಪೊಲೀಸು ಜೊತೆ ನನ್ನ ಸಂಪರ್ಕ ಇದೆ. ಎಂಥ ಎಕ್ಸಲೆಂಟ್ ಆಫೀಸರ್ಸ್ ಇರೋದು. ಅವ್ರ ಕೈಯಲ್ಲಿ ಏನಾದ್ರು ಆಗದೆ ಇರೋದ್ರೆ ಹೇಳಕ್ಕೆ ಹೇಳ್ರಿ. CBIನವ್ರ ಕೈಲಿ ಸೋತ್ರೆ ಆ ಕೇಸ್ ತಂದು ಕೊಡಕ್ಕೆ ಹೇಳ್ರಿ, ನಮ್ಮ ಲೋಕಾಯುಕ್ತ ಪೊಲೀಸು ಅವ್ರು ಮಾಡ್ತಾರೆ.
ಇಷ್ಟೆಲ್ಲದರ ಮಧ್ಯೆ ಜಿಟಿ ದೇವೇಗೌಡ ಸಿಎಂ ಸಿದ್ದರಾಮಯ್ಯನವರ ಪರ ಭರ್ಜರಿ ಬ್ಯಾಟಿಂಗ್ ಮಾಡಿದ್ರು. ಇದು ಬಿಜೆಪಿ ಮತ್ತು ಜೆಡಿಎಸ್ನವರನ್ನು ಕೆರಳಿಸಿತ್ತು. ಸಾರಾ ಮಹೇಶ್, ಸಿಟಿ ರವಿ ಸೇರಿದಂತೆ ಅನೇಕರು ಜಿಟಿ ದೇವೇಗೌಡರ ಮೇಲೆ ಹರಿಹಾಯ್ದ್ರು. ಏನೇ ಆಗ್ಲಿ, ಮೂಡಾ ಕೇಸ್ ರಾಜ್ಯ ರಾಜಕೀಯದಲ್ಲಿ ದೊಡ್ಡ ಸದ್ದು ಮಾಡ್ತಾ ಇದೆ. ಯಾರು ಮೂಡಾ ಬಲಿಯಲ್ಲಿ ಕಾಲಚಕ್ರ ಉರುಳಿದಂತೆ ಬಂದಿ ಆಗ್ತಾರೋ ಏನೋ ಕಾದು ನೋಡಬೇಕು.
ಕ್ಯಾಮರಾ ಪರ್ಸನ್ ರಾಹುಲ್ ಜೊತೆ ಆನಂದ್ ಕೆಎಸ್, News18 Mysuru.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.